ನಮಸ್ಕಾರ. ಶ್ರೀ ಶಾರದಾದೇವಿ ಜೀವನಗಂಗಾ ಮುನ್ನುಡಿ ಭಾಗ 2, Swami Chidananda ji ಮಹಾರಾಜ್. ಜಗತ್ತಿನ ವಿದ್ಯಮಾನಗಳೆಲ್ಲ ನಡೆಯುತ್ತಿರುವುದು ಪರಾಶಕ್ತಿಯ ಇಚ್ಛೆಯಿಂದ. ಬ್ರಹ್ಮನಿಂದ ಜಗತ್ತಿನ ಸೃಷ್ಟಿ, ವಿಷ್ಣುವಿನಿಂದ ಅದರ ಪಾಲನೆ, ಪರಮೇಶ್ವರನಿಂದ ಅದರ ಲಯ. ಈ ಎಲ್ಲ ಕಾರ್ಯಗಳು ಪರಾಶಕ್ತಿಯ ಇಚ್ಛೆಯಿಂದಲೇ ನಡೆಯುತ್ತವೆ. ಅವಳು ಸರಸ್ವತಿಯಾಗಿ ಎಲ್ಲರಿಗೂ ವಿದ್ಯೆಯನ್ನು ದಯಪಾಲಿಸುತ್ತಾಳೆ. ಲಕ್ಷ್ಮಿಯಾಗಿ ಸಕಲ ಸಂಪತ್ತನ್ನು ಕರುಣಿಸುತ್ತಾಳೆ. ದುರ್ಗೆಯಾಗಿ ಕಷ್ಟಗಳನ್ನು ಪರಿಹರಿಸುತ್ತಾಳೆ. ಒಂದೊಂದು ಉದ್ದೇಶಕ್ಕಾಗಿ ಒಂದೊಂದು ರೂಪವನ್ನು ಧರಿಸುತ್ತಾಳೆ. ಅಂತೆಯೇ ದುಃಖ ದಾರಿದ್ರ್ಯಗಳಲ್ಲಿ ನೊಂದವರಿಗೆ ದಾರಿ ಬೆಳಕಾಗಲು, ವೈಧವ್ಯದ ಶಿಲುಬೆಗೆ ತುತ್ತಾದವರಿಗೆ ಸಮಾಧಾನವನ್ನು ಕೊಡಲು, ಪಾಪಕೂಪದಲ್ಲಿ ಬಿದ್ದವರನ್ನು ಮೇಲೆತ್ತಿ ಅನುಗ್ರಹಿಸಲು ಆ ಪರಾಶಕ್ತಿಯೇ ಈಗ ವಾತ್ಸಲ್ಯಮಯಿಯಾಗಿ ಶ್ರೀಮಾತೆ ಶ್ರೀ ಶಾರದಾದೇವಿಯವರ ರೂಪ ತಾಳಿ ಬಂದಿದ್ದಾಳೆ. ಸನ್ಯಾಸಿನಿಯಾಗಿ ಆದರೂ ಸಂಸಾರದಲ್ಲಿದ್ದುಕೊಂಡು, ಬ್ರಹ್ಮಚಾರಿಣಿಯಾಗಿ ಆದರೂ ಪತ್ನಿಯಾಗಿದ್ದುಕೊಂಡು, ಮಾತೆಯಾಗಿ ಮಾತೃಶಕ್ತಿಯ ಪ್ರತೀಕವಾಗಿ ಭಾರತೀಯ ಸ್ತ್ರೀಯರಿಗೆ ಆದರ್ಶಪ್ರಾಯರಾಗಿ ಶ್ರೀ ಶಾರದಾದೇವಿಯವರು ತಮ್ಮ ಬಾಳನ್ನು ನಡೆಸಿದರು. ಸೌಶೀಲ್ಯ ಸಚ್ಚಾರಿತ್ರ್ಯ ಮೂರ್ತಿಯಾಗಿ ಮೆರೆದರು. ಮಾತು, ಕೃತಿ, ನಡತೆ, ಆಲೋಚನೆ, ನಯ ವಿನಯಗಳಲ್ಲಿ ಎಳ್ಳಷ್ಟು ಕೂಡ ತಪ್ಪದೆ ಅಂತರಂಗ ಬಹಿರಂಗಗಳಲ್ಲಿ ಪರಿಶುದ್ಧವಾಗಿ ನಿರಾಡಂಬರ ನಿರ್ವಿಕಾರತೆಗಳಿಂದ ಸೌಜನ್ಯದ ಪರಾಕಾಷ್ಠತೆಯನ್ನು ಮುಟ್ಟಿದ್ರು. ಶೀಲವಂತರಿಗೆ ಶಿಲೆಯೊಲಿಯಿತು ಎಂಬ ನುಡಿಯಂತೆ ಎಂತಹ ಕಠಿಣಾತ್ಮರೂ ಕೂಡ ಶ್ರೀಮಾತೆಯವರ ಎದುರು ಕರಗಿ ಹೋಗುತ್ತಿದ್ರು. ಒಮ್ಮೆ ಅವರು ಜಯರಾಂಬಾಟಿಯಿಂದ ದಕ್ಷಿಣೇಶ್ವರಕ್ಕೆ ಪ್ರಯಾಣ ಮಾಡುತ್ತಿದ್ದಾಗ ಅವರ ಜೊತೆಯವರೆಲ್ಲ ಮುಂದೆ ನಡೆದು ಹೊರಟು ಹೋದರು. ಸೂರ್ಯನು ಮುಳುಗಿ ಕತ್ತಲೆ ಆವರಿಸಿತು. ಕಾಡಿನ ಮಧ್ಯದಲ್ಲಿ ಏಕಾಂಗಿಯಾಗಿ ಉಳಿದರು ಶ್ರೀಮಾತೆ ಶ್ರೀ ಶಾರದಾದೇವಿಯವರು. ಆ ಹೊತ್ತಿಗೆ ಸರಿಯಾಗಿ ಒಬ್ಬ ಭೀಮಾಕಾರದ ಕರಾಳ ವ್ಯಕ್ತಿ ದೊಡ್ಡ ದೊಣ್ಣೆಯನ್ನ ಹಿಡಿದುಕೊಂಡು ಅವರ ಹತ್ತಿರಕ್ಕೆ ಬರ್ತಿದ್ದ. ಏಯ್, ಯಾರದು ಇಷ್ಟು ಹೊತ್ತಿನಲ್ಲಿ ಅಲ್ಲಿ ನಿಂತಿರೋದು? ಎಲ್ಲಿಗೆ ಹೋಗ್ತಿದ್ದಿ ನೀನು ಅಂತ ಆತ ಗರ್ಜಿಸಿದ. ಆದರೆ ಶ್ರೀಮಾತೆಯವರು ನಿರ್ವಿಕಾರ ಚಿತ್ತದಿಂದ, ಅಪ್ಪ, ನನ್ನ ಜೊತೆಯವರೆಲ್ಲ ಮುಂದೆ ಹೊರಟು ಹೋಗಿ ಬಿಟ್ರು, ಈಗ ನೋಡಿದ್ರೆ ನಾನು ದಾರಿ ತಪ್ಪಿಬಿಟ್ಟಿದ್ದೇನೆ ಅಂತ ಕಾಣುತ್ತೆ. ನಿನ್ನ ಅಳಿಯಂದರು ದಕ್ಷಿಣೇಶ್ವರದ ಕಾಳಿ ದೇವಾಲಯದಲ್ಲಿ ವಾಸವಾಗಿದ್ದಾರೆ. ನಾನೀಗ ಅವರ ಬಳಿಗೆ ಹೋಗುತ್ತಿರುವಂಥದ್ದು. ನೀನು ನನ್ನನ್ನು ಅವರ ಬಳಿ ಕರೆದುಕೊಂಡು ಹೋಗಿಬಿಟ್ರೆ ಅವರು ನಿನ್ನನ್ನು ತುಂಬ ವಿಶ್ವಾಸದಿಂದ ನೋಡ್ಕೊಳ್ತಾರೆ ಅಂತ ಹೇಳಿದ್ರು.
ಅಷ್ಟು ಹೊತ್ತಿಗೆ ಆ ಡಕಾಯಿತನ ಹೆಂಡತಿಯು ಅಲ್ಲಿಗೆ ಬಂದಳು. ಶ್ರೀಮಾತೆಯವರು ಓಡಿ ಹೋಗಿ ಅವಳ ಕೈಯನ್ನು ಹಿಡಿದುಕೊಂಡು ಅತ್ಯಂತ ವಿಶ್ವಾಸದಿಂದ ಹೇಳ್ತಾರೆ, ಅಮ್ಮ, ನಾನು ನಿಮ್ಮ ಮಗಳು ಶಾರದೆ. ನನ್ನ ಜೊತೆಯವರೆಲ್ಲ ಮುಂದೆ ಹೊರಟು ಹೋದದ್ರಿಂದ ನಾನು ಈ ಭಯಂಕರ ಸ್ಥಿತಿಗೆ ಸಿಕ್ಕಿಕೊಂಡೆ. ಪುಣ್ಯಕ್ಕೆ ನನ್ನ ಅಪ್ಪ, ನನ್ನ ಅದೃಷ್ಟ ಚೆನ್ನಾಗಿತ್ತು. ನೀನು ತಂದೆಯೂ ಬಂದು ಬಿಟ್ಟಿರಿ. ಇಲ್ಲದೆ ಹೋಗಿದ್ದರೆ ನನ್ನ ಗತಿ ಏನಾಗುತ್ತಿತ್ತೋ ಏನೋ ಹೇಳಲಾರೆ. ಶ್ರೀಮಾತೆಯವರ ಈ ಮುಗ್ಧ ಸರಳ ವಿಶ್ವಾಸಯುತ ನಡವಳಿಕೆ ಡಕಾಯಿತ ದಂಪತಿಗಳ ಹೃದಯವನ್ನ ಕರಗಿಸಿತು. ಹಿಂಸೆ ಮಾಡಲು ಬಂದ ಕಟುಕನನ್ನು ತಂದೆ ಎಂದು ಸಂಬೋಧಿಸಿದ ಶ್ರೀ ಶಾರದಾದೇವಿಯವರ ಸರಳತೆ ಧೈರ್ಯಗಳನ್ನ ಅಳೆಯಲು ಸಾಧ್ಯವೇ? ಕೇವಲ ಒಂದೇ ರಾತ್ರಿಯಲ್ಲಿ ಆ ದರೋಡೆಕೋರರ ಹೃದಯದಲ್ಲಿ ಶುದ್ಧ ಪ್ರೇಮವನ್ನು ಜಾಗೃತಗೊಳಿಸಿದ ಶ್ರೀ ಶಾರದಾದೇವಿಯವರ ದಿವ್ಯ ವ್ಯಕ್ತಿತ್ವವನ್ನು ಅರಿಯಲು ಯಾರಿಗ್ತಾನೆ ಸಾಧ್ಯ? ಅಸಾಧಾರಣ ಸಹಿಷ್ಣುತೆ, ಸರಳತೆಗಳು ಶ್ರೀ ಶಾರದಾದೇವಿಯವರಲ್ಲಿ ಪೂರ್ಣವಾಗಿ ವ್ಯಕ್ತವಾಗುತ್ತಿದ್ದವು. ಗಾಂಭೀರ್ಯವೇ ಮೈವೆತ್ತಿದಂತಿದ್ದರು ಅವರು. ಅವರಲ್ಲಿ ಅಸಾಧಾರಣ ದೈವ ಭಕ್ತಿ ಇತ್ತು. ಒಮ್ಮೆ ಜಗದ್ಧಾತ್ರಿ ಪೂಜೆಯ ಕಾಲದಲ್ಲಿ ಅವರು ಧ್ಯಾನ ಪರವಶರಾದರು. ಅವರ ನಿಮೀಲಿತ ನೇತ್ರಗಳನ್ನು, ಭಾವೈಕಾಗ್ರತೆಯನ್ನು, ಭಕ್ತಿ ಪರವಶತೆಯನ್ನು ಕಂಡು ಅನೇಕರು ಬೆರಗಾದರು. ಅವರು ಬಾಲ್ಯದಲ್ಲಿ ದಿನದಿನವೂ ಹೆಚ್ಚುತ್ತಿದ್ದ ಮನೆ ಕೆಲಸಗಳಿಂದಾಗಿ ವಿದ್ಯಾಭ್ಯಾಸವನ್ನ ಮುಂದುವರಿಸಲಿಲ್ಲ. ಅಂದ ಮಾತ್ರಕ್ಕೆ ಶ್ರೀ ಶಾರದಾದೇವಿಯವರು ನಿರ್ಗಂಧ ಕುಸುಮರೆಂದು ತಿಳಿಯಬಾರದು. ಬದುಕು ಬಾಳುವೆಗಳೇ ವಿದ್ಯೆಯ ನಿಜವಾದ ಓರೆಗಲ್ಲು. ಅಂತಃಸತ್ವ ಆತ್ಮವಿಶ್ವಾಸಗಳೇ ವಿದ್ಯೆಯ ನಿಜವಾದ ಅಳತೆಗೋಲು, ಬಹಿರ ಆಡಂಬರವಲ್ಲ. ಈ ದೃಷ್ಟಿಯಿಂದ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ನಿಜವಾಗಿಯೂ ಶಾರದೆಯೇ ಆಗಿದ್ದರು. ಮಾನವನ ಉನ್ನತವಾದ ಧ್ಯೇಯಗಳನ್ನು, ಸಂಸ್ಕೃತಿಯ ಉತ್ತಮೋತ್ತಮವಾದ ಆದರ್ಶಗಳನ್ನು ಸದ್ದುಗದ್ದಲವಿಲ್ಲದೆ ನಿಸರ್ಗ ಸಹಜವಾದ ರೀತಿಯಲ್ಲಿ ಬಾಳಿದ ಮಹಾನ್ ವ್ಯಕ್ತಿ ಶ್ರೀಮಾತೆ ಶ್ರೀ ಶಾರದಾದೇವಿಯವರು. ಶ್ರೀರಾಮಕೃಷ್ಣರು ತಮ್ಮ ಪತಿಯನ್ನು ಶುಷ್ಕ ಸನ್ಯಾಸಿಯಂತೆ ನಿರಾಕರಿಸಿದವರಲ್ಲ, ಸಾಮಾನ್ಯ ಸಂಸಾರಿಯಂತೆ ಮಾಯಾಮೋಹಕ್ಕೆ ಸಿಲುಕಿಸಲು ಇಲ್ಲ. ಪೂರ್ಣ ಯೌವನ ಭರಿತರಾದ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಪತಿಯ ಪಾದ ಸೇವೆಯಲ್ಲಿ ನಿರತರಾಗಿದ್ದಾಗ ತಮ್ಮ ಪತಿ ತಮ್ಮನ್ನು ಯಾವ ದೃಷ್ಟಿಯಿಂದ ನೋಡುತ್ತಿದ್ದಾರೆ ಎಂದು ಪತಿಯನ್ನು ಪ್ರಶ್ನಿಸಿದಾಗ ಪಾಂಚಜನ್ಯದಂತೆ ಮೊಳಗಿತು ಆ ಉತ್ತರ.
ಮಂದಿರದಲ್ಲಿ ಪೂಜಿಸಲ್ಪಡುತ್ತಿರುವ ಜಗನ್ಮಾತೆ, ನಹಬತ್ ಖಾನೆಯಲ್ಲಿ ವಾಸಿಸುತ್ತಿರುವ ನನ್ನ ಜನ್ಮದಾತೆ ಅವಳೇ ಅವಳೇ ಈಗ ಇಲ್ಲಿ ನನ್ನ ಕಾಲುಗಳನ್ನು ಒತ್ತುತ್ತಾ ಕುಳಿತಿದ್ದಾಳೆ ಎಂದು. ನಾನು ನಿನ್ನನ್ನು ಯಾವಾಗಲೂ ಆನಂದಮಯಿ ಜಗನ್ಮಾತೆಯೇ ಮೈದಳೆದು ಬಂದಿರುವಂತೆ ಕಾಣುತ್ತಿದ್ದೇನೆ ಎಂದು ಉತ್ತರಿಸಿದರು ಶ್ರೀರಾಮಕೃಷ್ಣರು. ಶ್ರೀರಾಮಕೃಷ್ಣರ ನೂತನ ಅದ್ಭುತವಾದ ತ್ಯಾಗವನ್ನು ಕುರಿತು ಮಾತನಾಡುವಾಗ ಅಷ್ಟೇ ಅದ್ಭುತವಾದ ಶಾರದಾದೇವಿಯವರ ಸಂಯಮ ಸಹನೆಗಳನ್ನು ಗಮನಿಸಲೇಬೇಕು. ನೀನು ನನ್ನನ್ನು ಸಂಸಾರಕ್ಕೆ ಎಳೆಯಲು ಆಶಿಸಿದರೆ ವಿವಾಹ ಧರ್ಮಕ್ಕೆ ಅನುಗುಣವಾಗಿ ನಿನ್ನಿಚ್ಛೆಯನ್ನು ನೆರವೇರಿಸಲು ನಾನು ಸಿದ್ಧನಿದ್ದೇನೆ ಎಂದು ಶ್ರೀರಾಮಕೃಷ್ಣರು ಹೇಳಿದಾಗ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಇಷ್ಟಪಟ್ಟಿದ್ದರೆ ಶ್ರೀರಾಮಕೃಷ್ಣರನ್ನು ಸಂಸಾರದ ಸುಳಿಗೆ ಸಿಕ್ಕಿಸಬಹುದಾಗಿತ್ತು. ಅವರಿಗೆ ಆ ಅಧಿಕಾರವೂ ಇತ್ತು. ಆದರೆ ಅದ್ಭುತವಾದ ಸಂಯಮವುಳ್ಳ ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಬಾಯಿಂದ ತಡೆಯಿಲ್ಲದೆ ಬಂದ ಉತ್ತರ ಅವರ ಸತ್ವ ಸಾಮರ್ಥ್ಯಗಳನ್ನು ಜಗತ್ತಿಗೆ ಪ್ರಕಟಪಡಿಸಿತ್ತು. ನಾನು ನಿಮ್ಮ ಸಹಧರ್ಮಿಣಿ. ನಿಮ್ಮ ಧರ್ಮ ಜೀವನಕ್ಕೆ ಅನುಕೂಲೆಯಾಗುವುದೇ ನನ್ನ ಪರಮ ಕರ್ತವ್ಯ. ನಿಮ್ಮ ಮಹಾ ಆದರ್ಶವೇ ನನ್ನ ಆದರ್ಶ. ನಿಮ್ಮನ್ನು ಮಾಯಿಗೆ ಎಳೆಯಲು ನಾನೆಂದೂ ಬಯಸೆನು. ಶ್ರೀ ಶಾರದಾದೇವಿಯವರ ಪವಿತ್ರ ಹೃದಯ ಮತ್ತು ದೃಢ ಸಂಯಮ ಶ್ರೀರಾಮಕೃಷ್ಣರಿಗೆ ಪರಮ ಆನಂದವನ್ನು ಉಂಟು ಮಾಡಿದವು. ಇದರ ಫಲವಾಗಿ ಶ್ರೀಮಾತೆಯವರು ಲೋಕಮಾತೆಯಾದರು. ಶ್ರೀರಾಮಕೃಷ್ಣರಿಂದ ಅನೇಕ ವಿಷಯಗಳಲ್ಲಿ ಉತ್ಕೃಷ್ಟ ಶಿಕ್ಷಣವನ್ನು ಪಡೆದರು. ನಿರಂತರವಾದ ಸಾಧನೆಯಿಂದ, ಅದ್ಭುತವಾದ ಪತಿಸೇವೆಯಿಂದ, ಸದ್ಗುರುದೇವನ ಕೃಪಾ ಮಹಿಮೆಯಿಂದ ಶ್ರೀ ಶಾರದಾದೇವಿಯವರು ಇಡೀ ಲೋಕಕ್ಕೆ ಆದರ್ಶ ಸ್ತ್ರೀಯಾದರು. ಅವರ ಶ್ರದ್ಧೆಯ ಆಳವನ್ನು, ಸ್ವಭಾವದ ಸರಳತೆಯನ್ನು, ಹೃದಯದ ಪರಿಶುದ್ಧತೆಯನ್ನು ಬಿಚ್ಚಿ ತೋರಿಸುವ ಅನೇಕ ಘಟನೆಗಳು ಅವರ ಜೀವನದಲ್ಲಿ ನಡೆಯುತ್ತವೆ. ಅವುಗಳನ್ನು ತಿಳಿದುಕೊಂಡಾಗ ಶ್ರೀಮಾತೆಯವರು ಎಂತಹ ಅದ್ಭುತ ಆದರ್ಶ ವ್ಯಕ್ತಿ ಎಂಬುದು ನಮಗೆ ಗೊತ್ತಾಗುತ್ತದೆ. ಒಂದು ಸಲ ಶ್ರೀಮಾತೆಯವರು ಬೃಂದಾವನಕ್ಕೆ ಹೋದಾಗ ಅಲ್ಲಿರುವ ರಾಧಾರಮಣನ ಮುಂದೆ ದೈನ್ಯ ಭಾವದಿಂದ ಪ್ರಾರ್ಥಿಸ್ತಾರೆ. ಇತರರಲ್ಲಿ ಹುಳುಕು ಹುಡುಕುವ ದುಷ್ಟ ಸ್ವಭಾವ ನನ್ನಲ್ಲಿ ಸುಳಿಯದಂತೆ ಮಾಡು ಪ್ರಭುವೇ. ಆ ಪ್ರಾರ್ಥನೆ ಸಿದ್ಧಿಸಿತು ಅನ್ನುವುದಕ್ಕೆ ಅವರ ಮುಂದಿನ ಜೀವನವೇ ಸಾಕ್ಷಿ. ಇತರರಲ್ಲಿ ಅವರು ತಪ್ಪುಗಳನ್ನು ಕಾಣುತ್ತಿರಲಿಲ್ಲ. ಮಾತ್ರವಲ್ಲ, ತಮ್ಮ ಶಿಷ್ಯ ಸಂಗಾತಿಗಳಲ್ಲಿ ಆ ಸ್ವಭಾವವನ್ನು ಕಂಡಾಗ ತಪ್ಪು ಮಾಡುವುದು ಮಾನವನ ಹುಟ್ಟುಗುಣ. ಅದನ್ನು ಖಂಡಿಸುವುದರಿಂದ ತಿದ್ದಿದಂತಾಗುವುದಿಲ್ಲ. ಅದಕ್ಕೆ ಬದಲು ಅವನಲ್ಲಿರುವ ಒಳ್ಳೆಯ ಗುಣಗಳನ್ನೇ ಕಾಣುವುದರ ಮೂಲಕ ತಪ್ಪುಗಳು ಹುಟ್ಟಿದಲ್ಲಿಯೇ ಮಾಯವಾಗುವಂತೆ ಮಾಡಬಹುದು ಅಂತ ಬುದ್ಧಿ ಹೇಳ್ತಾ ಇದ್ರು. ಸದಾ ತಪ್ಪುಗಳನ್ನೇ ಹುಡುಕುತ್ತಿರುವವರ ದೃಷ್ಟಿ ಅಶುದ್ಧವಾಗುವುದು ಅಂತ ಶ್ರೀಮಾತೆಯವರು ಆಗಾಗ ಎಲ್ಲರಿಗೂ ಎಚ್ಚರಿಸ್ತಾ ಇದ್ರು. ಶ್ರೀರಾಮಕೃಷ್ಣರ ಮಹಾಸಮಾಧಿಯ ನಂತರ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಅನೇಕ ವಿಧವಾದ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಬೇಕಾಯಿತು. ಅವರು ಪಟ್ಟ ಕಷ್ಟ ಊಹೆಯ ಮಿತಿಯನ್ನು ಮೀರುವಂಥದ್ದು. ಅವತಾರಿಣಿ ಎಂದು ಪೂಜಿಸಲ್ಪಡುವ ಶ್ರೀ ಶಾರದಾದೇವಿಯವರು ಉಪ್ಪಿಗೆ ಕಾಸಿಲ್ಲದೆ ಸಪ್ಪೆ ಅನ್ನವನ್ನ ಉಣುತ್ತಿದ್ದರೆಂದರೆ ನಂಬಲಾದೀತೆ? ಜೀವನ ನಿರ್ವಹಣೆಗಾಗಿ ಕೈಯಲ್ಲಿ ಗುದ್ದಲಿಯನ್ನ ಹಿಡಿದು ಭೂಮಿಯನ್ನ ಅಗೆದು ತರಕಾರಿಗಳನ್ನು ಬೆಳೆಯುತ್ತಿದ್ದರು ಅಂದರೆ ನಂಬುವುದಾದರೂ ಎಂತು? ಆದರೂ ಅವರು ಇವೆಲ್ಲವನ್ನು ಮಾಡುತ್ತಿದ್ದದ್ದು ನಿಜ. ಅವರ ಜೀವನ ಅಷ್ಟು ಕಷ್ಟಮಯವಾಗಿದ್ದರೂ ಅವುಗಳನ್ನು ಅವರು ಶ್ರೀರಾಮಕೃಷ್ಣರಲ್ಲಿಟ್ಟಿದ್ದ ಅಚಲವಾದ ಶ್ರದ್ಧೆಯ ಬಲವೊಂದರಿಂದಲೇ ಯಶಸ್ವಿಯಾಗಿ ಎದುರಿಸಿದರು. ಈ ಆರ್ಥಿಕ ಸಂಕಟದ ಜೊತೆ ಜೊತೆಗೆ ಸಂಪ್ರದಾಯ ಶರಣರ ಅಬ್ಬರ ಬೇರೆ. ಪತಿಯ ನಿರ್ಗಮನವಾದ ಮೇಲೂ ಶ್ರೀ ಶಾರದಾದೇವಿಯವರು ತಮ್ಮ ಕೈಬಳೆಗಳನ್ನು ತೆಗೆಯಲಿಲ್ಲವೆಂದು ಟೀಕೆಗಳ ಸುರಿಮಳೆಯೇ ಆಯಿತು. ಶ್ರೀಮಾತೆಯವರ ಕೋಮಲ ಹೃದಯ ಇವುಗಳಿಂದ ಬಹಳ ಘಾಸಿಗೊಂಡರೂ ಅವರು ಬಳೆಗಳನ್ನು ತೆಗೆಯದಂತೆ ಶ್ರೀರಾಮಕೃಷ್ಣರು ದರ್ಶನ ಕೊಟ್ಟು ಆದೇಶವನ್ನ ಇತ್ತಿದ್ದರು. ಸ್ತ್ರೀಯಾದವಳಿಗೆ ಪತಿ ಸಾಕ್ಷಾತ್ ಚಿನ್ಮಯ ರೂಪಿ ಎಂಬ ಅಂಶ ಅವರಿಗೆ ಅನುಭವವಾಯಿತು. ಕಷ್ಟದ ಕುಲುಮೆಯಲ್ಲಿ ಯಶಸ್ವಿಯಾಗಿ ಹಾದು ಬಂದರು ಶ್ರೀಮಾತೆ ಶ್ರೀ ಶಾರದಾದೇವಿಯವರು. ಬೇಕಾದಷ್ಟು ವೇದಾಂತ ವ್ಯಾಸಂಗವನ್ನ ಮಾಡಬಹುದು, ಆದರೆ ವೇದಾಂತದ ಆದರ್ಶಕ್ಕೆ ಚ್ಯುತಿ ಇಲ್ಲದಂತೆ, ವ್ಯವಹಾರದಲ್ಲಿ ಲೋಪ ಬಾರದಂತೆ ಅವೆರಡರ ಸಮರಸವನ್ನು ಸಾಧಿಸಿ ಬಾಳುವೆ ನಡೆಸಬಲ್ಲವರೆಷ್ಟು ಮಂದಿ? ನೀರಿನಲ್ಲಿರುವ ಕಮಲ ಪತ್ರದ ಆದರ್ಶವನ್ನ ಇಟ್ಟುಕೊಂಡು ಕರ್ಮ ಮಾಡಬಲ್ಲವರೆಷ್ಟು ಮಂದಿ? ಜಗತ್ತನ್ನು ದೇವಾಲಯವೆಂದು, ಜೀವನವನ್ನು ಶಿವನೆಂದು ತಿಳಿದು ಆ ಶಿವನ ಸೇವೆಯನ್ನು ಮಾಡುವುದೇ ತಮ್ಮ ಕರ್ತವ್ಯವೆಂದು ಬಗೆದ ಫಲಾಪೇಕ್ಷೆ ಇಲ್ಲದ ಕರ್ಮರಂಗವನ್ನು ಪ್ರವೇಶಿಸಬಲ್ಲವರೆಷ್ಟು ಮಂದಿ? ಅಂತಹವರೇ ನಿಜವಾದ ಕರ್ಮಯೋಗಿಗಳು. ಅಂತಹವರಿಂದಲೇ ಜಗದ್ದಿತ ಸಾಧ್ಯ. ಅತಿ ವಿರಳವಾದ ಅಂತಹ ಕರ್ಮಯೋಗಿಗಳ ವ್ಯಕ್ತಿಯಲ್ಲಿ ಬರ್ತಾರೆ ಶ್ರೀಮಾತೆ ಶ್ರೀ ಶಾರದಾದೇವಿಯವರು. ಶ್ರೀಮಾತೆಯವರ ಸಮಗ್ರ ಜೀವನವೇ ಒಂದು ಮಹಾಯಾಗದಂತಿದೆ. ಜಗತ್ತಿನಿಂದ ತಮಗೇನು ಬೇಕಿದ್ದರೂ ತಮ್ಮ ಗಂತ ಗಂತವ್ಯವನ್ನು ಅವರು ಮುಟ್ಟಿದ್ದರು. ಶ್ರೀರಾಮಕೃಷ್ಣರ ಅವತಾರ ಕಾರ್ಯವನ್ನು ಪೂರ್ಣಗೊಳಿಸಲೋಸುಗ ಅವರು ಕರ್ಮರಂಗವನ್ನು ಪ್ರವೇಶಿಸಿ ತಮ್ಮನ್ನು ತಾವೇ ಆಹುತಿ ಕೊಟ್ಟುಕೊಂಡರು. ಅವರ ಭವಜೀವನದ ಭವ್ಯತೆಯನ್ನು ಲೇಖಕರು ಈ ಗ್ರಂಥದಲ್ಲಿ ಹೃದಯಂಗಮವಾಗಿ ವಿವರಿಸಿದ್ದಾರೆ. ಶ್ರೀಮಾತೆಯವರ ತಮ್ಮಂದಿರು ಅವರನ್ನು ಕೇವಲ ಹಣದ ಸಲುವಾಗಿಯೇ ಆಶ್ರಯಿಸುತ್ತಿದ್ದರು. ಅಲ್ಲದೆ ಅವರಿಂದ ಆತ್ಮೋನ್ನತಿಯನ್ನು ಸಾಧಿಸಿಕೊಳ್ಳಬೇಕೆಂಬ ಬಯಕೆ ಒಂದಿಷ್ಟು ಬರಲಿಲ್ಲ ಅವರೆಲ್ಲರಿಗೆ. ಯಾವಾಗಲೂ ತಮ್ಮ ತಮ್ಮಲ್ಲೇ ಜಗಳವಾಡುತ್ತಾ ಶ್ರೀಮಾತೆಯವರ ಸಂಯಮಶೀಲತೆಯನ್ನ, ತಾಳ್ಮೆಯನ್ನು ದುರುಪಯೋಗಪಡಿಸಿಕೊಂಡು ಅವರ ಶಾಂತಿಗೆ ಭಂಗವನ್ನ ಉಂಟು ಮಾಡುತ್ತಿದ್ರು. ಆದರೂ ಶ್ರೀಮಾತೆಯವರು ತಮ್ಮ ಬೇಸರವನ್ನು ಹೊರಗೆಡಹದೆ ಅವರಿಗೆ ತಮ್ಮ ಕೈಲಾದದ್ದೆಲ್ಲವನ್ನೂ ಎಲ್ಲ ರೀತಿಯಲ್ಲೂ ನಡೆಸಿ ನೆರವನ್ನ ಕೊಡ್ತಿದ್ರು. ಶ್ರೀಮಾತೆಯವರು ತಮ್ಮಿಚ್ಛೆಯಿಂದಲೇ ಕಟ್ಟಿಕೊಂಡ ಮತ್ತೊಂದು ಬಂಧನವೆಂದರೆ ತಮ್ಮನಾದ ಅಭಯಚರಣನ ಮಗಳು ರಾಧಿಯ ಪಾಲನೆ ಮತ್ತು ಪೋಷಣೆ. ಅವಳ ಸಲುವಾಗಿ ಅವರು ಪಟ್ಟ ಕಷ್ಟ ನಿಜಕ್ಕೂ ಅಷ್ಟಿಷ್ಟಲ್ಲ. ಶ್ರೀಮಾತೆಯವರು ವ್ಯವಹಾರದಿಂದ ಯಾವ ಸ್ವಂತ ಲಾಭವನ್ನು ನಿರೀಕ್ಷಿಸುತ್ತಿರಲಿಲ್ಲ. ವ್ಯವಹಾರದಿಂದ ಅವರಿಗೇನಾದರೂ ಸಿಕ್ಕಿದ್ರೆ ಅದು ತಮ್ಮಂದಿರ ತೆಗಳಿಕೆ ಮತ್ತು ರಾಧಿಯ ರಂಪವಷ್ಟೆ. ಅವರು ವ್ಯವಹಾರ ರಂಗವನ್ನು ಪ್ರವೇಶಿಸಿದುದು ಶ್ರೀರಾಮಕೃಷ್ಣರ ಆಜ್ಞೆಯಿಂದ. ಅವರ ಅವತಾರ ಕಾರ್ಯದ ಪರಿಪೂರ್ಣತೆಗಾಗಿ ಶ್ರೀಮಾತೆಯವರು ರಾಧಿಯಲ್ಲಿ ಮನಸ್ಸನ್ನ ಇಟ್ಟದ್ದು ಅದನ್ನು ಸಮಾಧಿ ಸ್ಥಿತಿಯಿಂದ ವ್ಯವಹಾರದ ಸ್ತರಕ್ಕೆ ಇಳಿಸುವುದಕ್ಕೆ ಅಷ್ಟೆ. ಈ ಮಾತು ಅವರ ಜೀವನದ ಸಂಧ್ಯಾಕಾಲದಲ್ಲಿ ಸ್ಪಷ್ಟಪಟ್ಟಿದೆ. ಯಾವ ಶ್ರೀಮಾತೆಯವರು ರಾಧಿಯನ್ನು ಬಿಟ್ಟು ಕ್ಷಣಕಾಲವೂ ದೂರವಿರುತ್ತಿರಲಿಲ್ಲವೋ ಅಂತಹವರು ತಮ್ಮ ಕಡೆಯ ದಿನಗಳಲ್ಲಿ ರಾಧಿಯ ಸಂಪರ್ಕವನ್ನೇ ಪೂರ್ಣವಾಗಿ ತ್ಯಜಿಸಿಬಿಡುತ್ತಾರೆ. ವ್ಯವಹಾರದ ಬಿರುಗಾಳಿಗೆ ತಮ್ಮ ದೇಹವನ್ನು ಒಡ್ಡಿದ್ದರೂ ಅವರ ಹೃನ್ಮನಗಳು ಸದಾ ಆತ್ಮಾನಂದವನ್ನು ಅನುಭವಿಸುತ್ತಿದ್ದವು ಅಂತ ಕೂಡ ಹೇಳಬಹುದು. ಮುಂದಿನ ಮುಂದುವರೆದ ಭಾಗ ಮುಂದಿನ ಧ್ವನಿಯ ತುಣುಕಿನಲ್ಲಿ. ಧನ್ಯವಾದ.